ಹೀರೋ ಆಕ್ಟಿಂಗ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ.
ಸ್ಟೋರಿ ಎಲ್ಲ ಹೇಗಿದೆ?
ಚೆನ್ನಾಗಿದೆ ಸರ್, ನೋಡ್ಬೋದು.
ಓವರ್ ಆಲ್ ಹೆಂಗ್ ಅನ್ಸುತ್ತೆ?
ಸೂಪರ್ ಆಗಿದೆ ಸರ್.
ಡೈರೆಕ್ಷನ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ.
ಇನ್ನೊಂದ್ಸರಿ ನೋಡ್ಬೋದು ಸಿನಿಮಾ?
ನೋಡ್ಬೋದು ಸರ್. Okay sir.
Sir, ಹೇಗಿದೆ ಸಿನಿಮಾ?
ಸರ್, ಮೂವಿ ತುಂಬಾ ಚೆನ್ನಾಗಿದೆ ಸರ್. ಮೂವಿ ಸರ್, ಮೂವಿ ತುಂಬಾ ಚೆನ್ನಾಗಿದೆ.
ಹೇಗೆ ಅನ್ಸುತ್ತೆ ನಿಮಗೆ? ಎಲ್ಲ ಕರ್ಕೊಂಡ್ಬಂದು
ಸರ್, ಫ್ಯಾಮಿಲಿ ಎಲ್ಲ ಕರ್ಕೊಂಡ್ಬಂದು ಮೂವಿ ಕಣ್ಮುಚ್ಕೊಂಡು ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ನೋಡ್ಬೋದು, ಟ್ವಿಸ್ಟ್ ಇದೆ.
ಸೂಪರ್ ಆಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಹೇಗ್ ಅನ್ಸುತ್ತೆ ನಿಮ್ಗೆಲ್ಲ?
ಸೂಪರ್ ಸರ್, ಚೆನ್ನಾಗಿದೆ.
ಹೀರೋ ಎಲ್ಲ ಹೇಗೆ?
ಮೂವಿ ತುಂಬಾ ಸಸ್ಪೆನ್ಸ್ ಆಗಿದೆ. ಜನತೆಗಳು ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಬೇಕು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೂವಿ ಮಾತ್ರ. ಎಲ್ಲ ಜನತೆಗಳಿಗೂ ಇಷ್ಟ ಆಗುತ್ತೆ. ತುಂಬಾ ಚೆನ್ನಾಗಿದೆ ಮೂವಿ.
ಬರ್ರಿ.
ತುಂಬಾ ಚೆನ್ನಾಗಿದೆ.
ಫ್ಯಾಮಿಲೀಸ್ ಎಲ್ಲ?
Hundred and one percent sir, two hundred and one percent family sir.
Direction ಎಲ್ಲ ಹೇಗಿದೆ?
ತುಂಬಾ ಚೆನ್ನಾಗಿದೆ. ಎಲ್ಲ ಡೈರೆಕ್ಷನ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಕ್ಯಾಮ್ರಾಮನ್ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಡ್ರೋನ್ ಕ್ಯಾಮ್ರಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್.
ಹೇಗೆ ಅನ್ಸುತ್ತೆ ನಿಮ್ಗೆಲ್ಲ?
ಚೆನ್ನಾಗಿದೆ. ಎರಡು ನಿಮಿಷ ನಿಧಾನಕ್ಕೆ ಮಾತಾಡಿ. ತುಂಬಾ ಚೆನ್ನಾಗಿದೆ ಕತೆ ಮತ್ತೆ ಚಿತ್ರಕಥೆ ಎಲ್ಲ, ಮತ್ತೆ ಸಂಭಾಷಣೆ ಚೆನ್ನಾಗಿದೆ. ನೆಕ್ಸ್ಟ್ ಇನ್ನೊಂದು ಕೊಟ್ಟಿದ್ದಾರೆ ಕ್ಲೂ, ಮತ್ತೆ ಫೈಟಿಂಗ್ ಅಲ್ಲೂ ಚೆನ್ನಾಗಿದೆ. ಮತ್ತೆ ಈ ಕಡೆ ಈ ಕಡೆ ಭಾಗಕ್ಕಿಂತ ಆ ಕಡೆ ಭಾಗದ ಕಥೆನ ತಗೊಂಡು ಈ ನೇಟಿವಿಟಿಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ತುಂಬಾ ಹಳ್ಳಿ ಕಡೆ ನಡೀತಿದೆ ಇದು ನಿಧಿ ವಿಚಾರದಲ್ಲಿ. ಅಂದ್ರೆ ಫುಲ್ ಬಿಟ್ಕೊಡ್ಬಾರ್ದು, ಆದ್ರೂ ಇದೊಂದು ಕಂಟೆಂಟ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಎ- ತುಂಬಾ ಅಂತ ಅಂದ್ರೆ ಒಂದು ಸಣ್ಣ ವಿಚಾರನ ಅಂದ್ರೆ ಯಾವ ರೀತಿ ಅರ್ಥಪೂರ್ಣವಾಗಿ ಹೇಳ್ಬೇಕು ಎಲ್ಲ ಥರ ಮಾಡಿದ್ದಾರೆ. ಮಾಡಿರೋ ಕಲಾವಿದರುಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದೊಂದು ಎಲ್ಲ ಇಡೀ ಫುಲ್ ಟೀಮ್ಗೆ ತುಂಬಾ ಆಲ್ the best. ಮತ್ತೆ ಎರಡನೇದು ನೆಕ್ಸ್ಟ್ ಸೀಕ್ವೆನ್ಸು ಕೊಟ್ಟಿದ್ದಾರೆ, ಎರಡನೇ ಭಾಗ ಬರುತ್ತೆ ಅಂತ. ಅದು ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ ಈ ಫಿಲಮ್ನ. ಚೆನ್ನಾಗಿ ಕೊಟ್ಟಿದ್ದಾರೆ.
ಹೇಗಿದೆ ಸರ್ ಸಿನಿಮಾ?
ಆದ್ರೆ ಎರಡನೇ ಭಾಗದಲ್ಲಿ, ಫಸ್ಟ್ನೇ ಭಾಗದಲ್ಲಿ ಇಂಟ್ರೋಲ್ ಅಲ್ಲಿ ತುಂಬಾ ಇಂಟ್ರೋಲ್ ಗಂಟ ನಾನು ಅನ್ಕೊಂಡಿದ್ದೆ ಏನು ಒಂಚೂರು ಇದಿಲ್ವಲ್ಲ, ಕತೆ ಇಲ್ಲ, ಒಂಚೂರು ಏನಿಲ್ಲ ಅಂತ. ಇಂಟ್ರೋಲ್ ಆದ್ಮೇಲೆ ಕೊಟ್ಟಿದ್ದಾರಲ್ಲ ಟ್ವಿಸ್ಟ್ಗಳು ತುಂಬಾ ಚೆನ್ನಾಗಿದೆ. ಎಲ್ಲಾ ಕಲಾವಿದರುಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಅದ್ರಲ್ಲಿ ಬರೋ ಹೀರೋ ಆಕ್ಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಆಕ್ಷನ್ ಎಲ್ಲ ಹೇಗಿದೆ?
ಮತ್ತೆ ಅಂದ್ರೆ ಕಥೆಯಲ್ಲಿ ನಿಧಾನಕ್ಕೆ ಹೇಳಿದ್ರು ತುಂಬಾ ಚಕ್ವಾಗಿ ಚೆನ್ನಾಗಿ ಹೇಳಿದ್ದಾರೆ.
ಸ್ಟೋರಿ ಡೈರೆಕ್ಷನ್ ಎಲ್ಲ ಹೇಗಿದೆ?
ಅಂದ್ರೆ ಅರ್ಥಪೂರ್ಣವಾಗಿ ಹಾರ್ಟಲ್ಲಿ ಉಳ್ಕೊತದೆ ಅಂತ ಕಥೆ ಹೇಳಿದ್ದಾರೆ, ಚೆನ್ನಾಗಿ ಹೇಳಿದ್ದಾರೆ. ಓಕೆ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಈಗ ಹೀರೋಗಳನ್ನು ಹಾಕೊಳ್ಳೋದು ಮಾಡಿದ್ರಿಂದ ಭಾಳ ಇಷ್ಟ ಆಯ್ತು. ಬೆಳೆಯ ಕಲಾವಿದರಿಗೆ ಒಳ್ಳೆ ಅವಕಾಶ ಕಲಾವಿದರು.
ನೋಡ್ಬೇಕು, ಎಲ್ಲರೂ ಬಂದು ನೋಡಿ. ಕನ್ನಡ ಫಿಲಮ್ಮು ಎನ್ಕರೇಜ್ ಮಾಡಿ. ಚೆನ್ನಾಗಿ ಪ್ರಯತ್ನ ಪಟ್ಟಿದ್ದಾರೆ, ಒಳ್ಳೆ ಸ್ಟೋರಿ ಕಂಟೆಂಟ್ ತಂದಿದ್ದಾರೆ. ಎಲ್ಲರೂ ನೋಡಿ.
ಹೀರೋ ಆಕ್ಟಿಂಗ್
ಚೆನ್ನಾಗಿದೆ. ಹೀರೋ ಎಲ್ಲ ಕ್ಯಾರೆಕ್ಟರ್ದು ಅವ್ರವ್ರ ಪಾತ್ರ ಚೆನ್ನಾಗಿ ಮಾಡಿದ್ದಾರೆ.
ಮೇಡಮ್, ಹೆಂಗ?